ನಮ್ಮನ್ನ ನೆಗೆಟಿವಿಟಿ ಅನ್ನೋದು ಸುತ್ತುವರಿಯುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ನಮಸ್ಕಾರ ವೀಕ್ಷಕರೇ, ನೆಗೆಟಿವಿಟಿ ಅನ್ನೋದು ಎಲ್ಲ ಕಡೆ ಕಿತ್ಕೊಂಡು ತಿಂತಾ ಇದೆ ಮನುಷ್ಯರನ್ನ. ಏನಿದು ನೆಗೆಟಿವಿಟಿ? ನಾವು ಎಷ್ಟೋ ಜನರನ್ನ ನೋಡ್ತಾನೆ ಇದ್ದೀವಿ, ಸತ್ಪುರುಷರು, ಇನ್ನ ಒಳ್ಳೆ ಗುಣಗಳಿರೋರು, ಒಳ್ಳೆ ಕೆಲಸ ಮಾಡ್ತಾ ಇರೋರು. ಇವತ್ತು ಹೇಗಾಗಿದೆ ಅವ್ರ ಪರಿಸ್ಥಿತಿ ಅಂದ್ರೆ ಕಿತ್ಕೊಂಡು ತಿನ್ನೋದಕ್ಕೆ ಶುರು ಮಾಡಿದೆ ಕಾಲ ಅನ್ನೋದು. ಒಂದು ಸಮಯ ಬರುತ್ತಂತೆ, ಅಂದ್ರೆ ಕೆಟ್ಟದನ್ನ ಜಾಸ್ತಿ ಅನುಭವಿಸ್ಬೇಕಾಗತ್ತೆ ಅವರ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಅಂತ ಒಬ್ಬೊಬ್ರು ಹೇಳ್ತಾರೆ. ಇದು ಸತ್ಯನ ಸುಳ್ಳ ಅಂದ್ರೆ ಕೆಲವಷ್ಟಕ್ಕೆ ಉತ್ತರ ಹುಡುಕ್ತಾನೆ ಹೋಗ್ತೀವಿ. ಅಂತ ಸಮಯ ಈಗ ಎಷ್ಟೋ ಜನ ಕಾಡ್ತಾ ಇದೆ. ನಾವು ಒಳ್ಳೆ ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಒಳ್ಳೇದೇ ಮಾಡ್ತಾ ಇರ್ತೀವಿ, ಬೇರೆಯವ್ರಿಗೂ ಒಳ್ಳೇದನ್ನೇ ಬಯಸ್ತಾ ಇರ್ತೀವಿ. ಆದ್ರೂ ಕೂಡ ನಮಗೆ ಕೆಟ್ಟದಾಗ್ತಾ ಇರುತ್ತೆ, ಯಾವ್ದ್ಯಾವ್ದೋ ರೂಪದಲ್ಲಿ ಆಗ್ಬೋದು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಸ್ಪಿರಿಚುಯಾಲಿಟಿ ಪಾತ್ಗೆ ಹೋಗೋದನ್ನ ಎಷ್ಟೋ ಜನ ತಡಿತಾ ಇರ್ತಾರೆ ಯಾವ್ದಾವ್ದೋ ರೂಪದಲ್ಲಿ. ಅದನ್ನೇ ಕಲಿಗಾಲ ಅಂತ ಕರೆದ್ರು. ಈಗೇನಾಗಿದೆ, ಮುಂದಿನ ದಿನಗಳಿಗೆ ನಾವು ಪ್ರಿಪೇರ್ ಮಾಡ್ಕೋಬೇಕು, ನಾವು ಆಗ ಮಾಡ್ಕೋಬೇಕು, ಈಗ ಮಾಡ್ಕೋಬೇಕು ಅಂತ ಎಷ್ಟೋ ಜನ ಬದುಕ್ತಾ ಇದ್ದೀವಿ. ಮುಂದೆ ಏನೋ ಒಂದು ಅನಾಹುತ ಆಗುತ್ತೆ, ಅದಕ್ಕೆ ನಾವು ಸಿದ್ಧತೆ ಮಾಡ್ಕೋಬೇಕು. ಒಳ್ಳೆ ದಾರಿನಲ್ಲಿ ಹೋದ್ರೆ ಒಳ್ಳೇದು ನಮ್ಮನ್ನು ಕಾಯುತ್ತೆ ಅಂತಾನೆ ನಂಬ್ಕೊಂಡಿದೀವಿ. ಆದ್ರೆ ಏನಾಗ್ತಾ ಇದೆ ಜಗತ್ತಿನಲ್ಲಿ ಇವತ್ತು, ನಾವು ಒಳ್ಳೆ ದಾರಿನಲ್ಲಿ ಹೋಗ್ತೀವಿ ಅಂದ್ರೆ ಅದಕ್ಕೆ ಅವಕಾಶನೇ ಸಿಗ್ತಾ ಇಲ್ಲ. ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನ ತಡೆಯೋ ಕೆಲಸ ಮಾಡುತ್ತೆ. ಫ್ಯಾಮಿಲಿ ರೂಪದಲ್ಲಾಗ್ಬೋದು, ಇಲ್ಲ ಕೆಲಸದ ರೂಪದಲ್ಲಾಗ್ಬೋದು, ಇಲ್ಲ ಬೇರೆ ಬೇರೆ ರೂಪದಲ್ಲಿ ನಮ್ಮನ್ನ ತಡೆಯೋ ಕೆಲಸ ಆಗ್ತಾನೆ ಇರುತ್ತೆ. ಅದನ್ನೇ ನೆಗೆಟಿವ್ ಎನರ್ಜಿ ಅಂತ ಕೂಡ ಕರೆದಿದ್ದಾರೆ. ಇಲ್ಲಿ ಅಂತ ಅಲ್ಲ, ಈವನ್ ನೀವು ಎಲ್ಲಿ ಬೇಕಾದ್ರೂ ಹೋಗಿ ನೋಡಿ, ಪ್ರಕೃತಿ ರೂಪದಲ್ಲಾದ್ರೂ ನೆಗೆಟಿವಿಟಿ ಆಗ್ಬೋದು, ಇಲ್ಲ ಬೇರೆ ರೂಪದಲ್ಲಿ. ಒಟ್ಟಿನಲ್ಲಿ ನಾವು ಹೋಗೋ ಅಂತ ದಿಕ್ಕನ್ನ ಬದಲಾಯಿಸುವ ಕೆಲಸ ಮಾಡ್ತಾ ಇದೆ ಈ ಕಾಲ ಅನ್ನೋದು. ಕಾಲ ಮಾಡ್ತಾ ಇದೆಯಾ ಇಲ್ಲ ಬೇರೆ ಏನಾದ್ರೂ ಮಾಡ್ತಾ ಇದೆಯಾ ಅನ್ನೋದಾದ್ರೆ ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಬ್ಬೊಬ್ರ ಹತ್ರ ಮಾತಾಡಿದಾಗ ಒಂದೊಂದು ವಿಷಯ ಹೇಳ್ತಾ ಹೋಗ್ತಾರೆ. ಒಬ್ರು ಹೇಳ್ತಾರೆ ಭೂಮಿ ಮೇಲೆ ನೆಗೆಟಿವಿಟಿಯನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಕಾರಣ ಸ್ಪಿರಿಚುಯಾಲಿಟಿ ಪಾತ್ಗೆ ಯಾರು ಹೋಗ್ಬಾರ್ದು, ಒಳ್ಳೇದನ್ನ ಯಾರು ಫಾಲೋ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇಂಥದ್ದನ್ನ ಸ್ಪ್ರೆಡ್ ಮಾಡ್ತಾ ಇರ್ತಾರೆ. ಈಗ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ನಾವೊಂದು ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಏನೋ ಒಂದನ್ನ ತಿಳ್ಕೊಳ್ತಾ ಇರ್ತೀವಿ. ಹಾಗೇನಾಗುತ್ತೆ, ಮನೆಯಲ್ಲಿ ಅದಕ್ಕೆ ಅಪೋಸ್ ಮಾಡೋರು ಶುರು ಆಗ್ತಾರೆ. ಇಲ್ಲದೆ ಇರೋ ಕಾರಣಗಳು ಉಟ್ಕೊಳ್ಳುತ್ತೆ, ಸುಮ್ನೆ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ, ನೀನ್ ಈ ದಾರಿಗೆ ಹೋಗ್ಬಾರ್ದು ಅನ್ನೋ ರೀತಿ ಪ್ರೆಷರ್ ಅನ್ನೋದು ಬೀಳುತ್ತೆ. ಬೇಡ ಬಿಡಪ್ಪ, ನಾವೇನೋ ಒಳ್ಳೆ ರೀತಿನಲ್ಲಿ ಇದೀವಲ್ಲ, ಅವ್ರು ಹೇಳಿದ್ ಹೇಳ್ಕೊಳ್ಳಿ. ಕೊನೆಗೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ ಎಲ್ಲ ಕಿತ್ಕೊಂಡು ತಿನ್ನುವಂತ ಪರಿಸ್ಥಿತಿ ಬರುತ್ತೆ. ಹೇಳ್ತೀನಲ್ಲ, ಹೀಗೆ ಒಬ್ರು ಅವ್ರದ್ದು ಪ್ರಾಬ್ಲಮ್ಗಳನ್ನ ಹೇಳ್ಕೊಂಡ್ರು. ಜಸ್ಟ್ ಅವ್ರಿನ್ನೇನು ಮಾಡ್ತಾ ಇಲ್ಲ, ರೆಗ್ಯುಲರ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷ ಇಲ್ಲದೆ ಇರೋದು ಈಗ ಅವ್ರು ಜಸ್ಟ್ ಸ್ಪಿರಿಚುಯಾಲಿಟಿ ಪಾತ್ ಹೋಗ್ತಾ ಇದೀನಿ ಅಂದ್ರೆ ಮನೆಯಲ್ಲಿ ಅಪ್ಪನ ಆಪೋಸಿಷನ್, ಅಮ್ಮನ ಅಪೋಸಿಷನ್, ಕೊನೆಗೆ ಅವ್ರವ್ರಿಗೆ ಜಗಳ ಆಡ್ಕೊಂಡು ಮನೆಯಿಂದ ಸಪ್ರೇಟ್ ಆಗುವಂಥ ಪ್ರಾಬ್ಲಮ್ಗಳು, ಈ ಥರದನ್ನೆಲ್ಲ ಫೇಸ್ ಮಾಡಬೇಕಾಗಿದೆ. ಅದೆಲ್ಲ ಚೆನ್ನಾಗಿದೆ ಅಂದ್ರೆ ಅಣ್ಣ ತಮ್ಮ ಒಟ್ಟಿಗೆ ಹತ್ತಾರು ವರ್ಷದಿಂದ ಒಟ್ಟಿಗೆ ಬದುಕ್ತಾ ಇರ್ತಾರೆ. ಇವಾಗ ಅವರೆಲ್ಲ ಜಗಳ ಮಾಡ್ಕೋಬೇಕಾಗಿದೆ ಯಾವ್ದಾವ್ದೋ ಕಾರಣಕ್ಕೆ. ಹಿಂದಿನ ಕಾಲದಲ್ಲಿ ಈ ಥರ ಎಲ್ಲ ಇರ್ತಾ ಇರ್ಲಿಲ್ಲ. ಈಗ ಆಸೆ ಅನ್ನೋದು ಮನುಷ್ಯನಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದು ಅವನ ಕೈಲಿ ಕರ್ಮಗಳನ್ನ ಮಾಡಿಸ್ತಾ ಇದೆ. ನಾನು ಅನ್ನೋ ಒಂದು ಅಹಂಕಾರ ಇದೆಯಲ್ಲ, ಅದು ಕೂಡ ಇವತ್ತು ಮನುಷ್ಯನ ಕೊನೆಗೆ ಅದೋ ಗತಿಗೆ ತಂದಿಡೋ ಕೆಲಸ ಮಾಡ್ತಾ ಇದೆ. ಈ ನಾನು ಅನ್ನೋದನ್ನ ಒಂದನ್ನು ಬಿಟ್ಬಿಟ್ರೆ ನಾವು ಎಲ್ಲನೂ ಗೆಲ್ಲಬಹುದು. ನಮ್ಮನ್ನ ಒಳ್ಳೆ ದಾರಿಗೆ ಹೋಗೋದನ್ನ ತಡಿತಾ ಇರೋದೇ ಆ ನಾನು ಅನ್ನೋದು. ಬೇರೆಯವರು ನಾನು ಅನ್ನೋದು ಇದೆಯಲ್ಲ, ಆ ಅಹಂಕಾರ, ಆ ಈಗೋ ಅನ್ನೋದು ನಮ್ಮನ್ನು ಕೂಡ ಆ ದಾರಿಗೆ ಹೋಗದೆ ಇರೋ ರೀತಿ ತಡೆಯೋ ಕೆಲಸ ಮಾಡ್ತಾ ಇದೆ. ಒಬ್ರು ಜ್ಞಾನಿಗಳ ಹತ್ರ ಮಾತಾಡಿದಾಗ ಅವ್ರು ತಿಳಿಸಿದ್ ಒಂದೇ, ನಾವು ಎಂತಹ ಕ್ಷಣ ಬಂದ್ರೂ ಆದಷ್ಟು ತಾಳ್ಮೆ ಅನ್ನೋದಿರ್ಬೇಕು. ಹಾಗಂತ ಕೋಪ ಬಿಡಿ ಅಂತ ಹೇಳ್ತಾ ಇಲ್ಲ, ಅವಶ್ಯಕತೆ ಬಂದಾಗ ಅದು ಬೇಕಾಗುತ್ತೆ. ಆದ್ರೆ ತಾಳ್ಮೆ ಅನ್ನೋದು ನಮ್ಮನ್ನ ಕಾಪಾಡುತ್ತೆ. ಅವಶ್ಯಕತೆ ಬಂದಾಗ ನಿಮ್ಮ ಕೋಪನ ಬಳಸಲೇಬೇಕಾಗತ್ತೆ. ಎಲ್ಲಾ ಟೈಮಲ್ಲೂ ಒಂದೇ ರೀತಿ ಬದುಕಿ ಅಂತಾನೆ ಹೇಳೋದಕ್ಕಾಗೋದಿಲ್ಲ. ದೇವ್ರುಗಳೇ ಆ ಥರ ಬದುಕಿಲ್ಲ, ಇನ್ನು ನಾವು ಆ ರೀತಿ ಬದುಕೋದಕ್ಕಾಗುತ್ತಾ? ದೇವ್ರುಗಳು ಅಂದಿದ ತಕ್ಷಣನೂ ಒಂದು ಮಾತು ಹೇಳ್ಬೇಕು ಅಂದ್ರೆ, ಎಷ್ಟೋ ಪ್ರಶ್ನೆಗಳನ್ನ ನಾನು ಕೇಳಿದ್ದೀನಿ, ಆ ಪ್ರಶ್ನೆಗಳಿಗೆ ಉತ್ತರ ನಿಮಗೂ ಗೊತ್ತಿರುತ್ತೆ. ಆದ್ರೂ ಕೂಡ ಕೆಲವಷ್ಟಕ್ಕೆ ಇನ್ನೂ ಉತ್ತರ ಹುಡ್ಕೋ ಕೆಲಸ ಮಾಡ್ತಾ ಇರ್ತೀವಿ. ಒಟ್ಟಿನಲ್ಲಿ ನಮ್ಮನ್ನ ನೆಗೆಟಿವಿಟಿ ಅನ್ನೋದು ಸುತ್ತುವರಿಯುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ಕಷ್ಟಗಳು ಕಾಡ್ತಾ ಹೋಗುತ್ತೆ. ಅವುಗಳನ್ನೆಲ್ಲ ಎದುರಿಸಿ ನಿಂತ್ಕೊಳ್ತೀವಲ್ಲ, ಅವತ್ತು ನಮಗೆ ಒಳ್ಳೆ ದಾರಿಯನ್ನು ಸಿಗುತ್ತೆ ಅಂತಾನೆ ಆ ಜ್ಞಾನಿಗಳು ಹೇಳಿದ್ದು. ಇದು ಯಾವ ಕಷ್ಟನೂ ಅಲ್ಲ ಅಪ್ಪ. ನೀ ಎಲ್ಲೋ ಒಂದು ಕಾಡಲ್ಲಿ ಬದುಕ್ತಿದ್ಯಾ ಅನ್ಕೋ, ಇದ್ದಕ್ಕಿದ್ದಾಗೆ ಕಾಡು ಪೂರ್ತಿ ನಾಶ ಆಗೋಯ್ತು, ನೀನ್ ಮಾಡ್ಕೊಂಡಿದ್ದಂಥ ಸಂಪತ್ತು ಹೋಯ್ತು, ನಿಮ್ಮ ಕಟ್ಕೊಂಡಿದ್ದಂಥ ಮನೆ ಹೋಯ್ತು, ಇದ್ದಂಥ ಆಸ್ತಿ ಪಾಸ್ತಿ ಎಲ್ಲ ಹೋಯ್ತು, ತಿನ್ನೋದಕ್ಕೂ ಏನಿಲ್ಲ. ಅಂತ ಪರಿಸ್ಥಿತಿಯಿಂದ ಮತ್ತೆ ನೀನ್ ಲೈಫ್ನ ಶುರು ಮಾಡ್ಬೇಕಾಗತ್ತೆ. ಫ್ರಮ್ ಝೀರೋ ಇಂದ ನಿಮ್ಮ ಲೈಫ್ನ ಮತ್ತೆ ಶುರು ಮಾಡ್ಬೇಕಾಗತ್ತೆ. ಅಂತ ದಿನ ಬೇಕಾದ್ರೂ ಬರ್ಬೋದು ಅಂತಾನೆ ಆ ಜ್ಞಾನಿಗಳು ಹೇಳಿದ್ದು. ಆ ಥರ ಎಷ್ಟೋ ಜನ ಬಂದಿದೆ, ಅವ್ರು ಎದುರಿಸಿ ಮುಂದೆ ಹೋಗ್ತಾರಲ್ಲ, ಅವರು ಜಗತ್ತನ್ನ ಗೆಲ್ತಾರೆ. ಅಂತ ದಿನ ಮುಂದೆನೂ ಬರುತ್ತೆ. ಎದುರಿಸೋದಕ್ಕೆ ಸಿದ್ಧ ಆಗಿ. ಎದುರಿಸ್ಬೇಕು ಅಂದ್ರೆ ಏನ್ ಬೇಕು ಹೇಳಿ? ತಾಳ್ಮೆ ಅನ್ನೋದೊಂದಿರ್ಬೇಕು, ಒಂದು ಗುರಿ ಅನ್ನೋದಿರ್ಬೇಕು. ಹೌದು, ನೀನು ಹೇಗೋದ್ರೂ ಬದುಕೊಳ್ತೀನಿ ಬಿಡಮ್ಮ ಅಂತ ಒಂದು ನಂಬಿಕೆ ನಮ್ಮ ಮೇಲೆ ಇದ್ರೆ ನಾವು ಹೇಗ್ ಬೇಕಾದ್ರೂ ಬದುಕ್ಬೋದು. ಅದನ್ನ ಬಿಟ್ಟು ಅಯ್ಯೋ ನನ್ನ ಪರಿಸ್ಥಿತಿ ಈ ಥರ ಆಗೋಯ್ತಲ್ಲ, ನನಗೆ ಈ ಥರ ಮಾಡ್ಬಿಟ್ರಲ್ಲ, ಇವ್ರನ್ನ ಬದುಕೋದಕ್ಕೆ ಬಿಡಬಾರ್ದು, ಇವ್ರನ್ನ ನಾಶ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದೇ ಕೊರ್ಗಲ್ಲಿರ್ತೀವಿ. ಅವ್ರನ್ನ ಹಾಳು ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ತೀವಿ ಹೊರತು ನಮ್ಮ ಅಭಿವೃದ್ಧಿ ಕಡೆಗೆ ನಾವು ಯೋಚನೆ ಮಾಡೋದಿಲ್ಲ. ಒಂದನ್ನು ತಿಳ್ಕೊಳ್ಳಿ, ಸ್ಪಿರಿಚುಯಾಲಿಟಿ ಆಗ್ಬೋದು, ಒಳ್ಳೆ ದಾರಿ ಆಗ್ಬೋದು, ಎಲ್ಲ ಕೂಡ ಕರ್ಕೊಂಡು ಹೋಗೋದು ಒಂದೇ ಕಡೆ, ಧರ್ಮದ ಕಾರ್ಯದ ಕಡೆ, ಧರ್ಮದ ಕೆಲಸದ ಕಡೆ. ಆ ದಾರಿಗೆ ಹೋಗ್ಬೇಕು ಅಂದ್ರೆ ಕೆಲವಷ್ಟು ಅಬ್ಸ್ಟಕಲ್ ಅನ್ನೋದು ಬರ್ತಾ ಇರುತ್ತೆ ಲೈಫಲ್ಲಿ. ಅದನ್ನೆಲ್ಲ ಎದುರಿಸುವಂತ ಕೆಲಸ ಮಾಡಿ. ಎದುರಿಸಿದ ದಿನ ನಮಗೆ ಒಳ್ಳೇದು ಸಿಗುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಇವನ್ ನಾವು ದೇವರುಗಳು ಅಂತ ಓದ್ಕೊಂಡು ಬಂದಿದೀವಿ, ತಿಳ್ಕೊಂಡು ಬಂದಿದೀವಿ ಅದಲ್ಲ, ಅಂಥವ್ರಿಗೆ ಕಷ್ಟ ಅನ್ನೋ ತಪ್ಪಿರ್ಲಿಲ್ಲ. ಅಂಥದ್ರಲ್ಲಿ ಸಾಮಾನ್ಯ ಮನುಷ್ಯರಿಗೆ ನಮಗ್ ತಪ್ಪತ್ತಾ? ಇದನ್ನೆಲ್ಲ ಎದುರಿಸಿದಾಗ ಮಾತ್ರ ನಮಗೆ ಒಂದು ಒಳ್ಳೆ ಭವಿಷ್ಯ ಅನ್ನೋದು ಸಿಗುತ್ತೆ. ಕಲ್ಲನ್ನ ಕೆತ್ತಿದ್ರೆ ಒಂದು ಒಳ್ಳೆ ಶಿಲೆ ಆಗುತ್ತೆ ಅನ್ನೋ ಹಾಗೆ ನಮ್ಮಲ್ಲೂ ಕೂಡ ಕೆತ್ತನೆ ಅನ್ನೋದು ನಡೀತಾ ಇದೆ. ಈಗ ಜ್ಞಾನಿಗಳು ಹೇಳಿದ್ ನಾನಲ್ಲ, ಜ್ಞಾನಿಗಳು ಹೇಳಿದ್ದು. ಆ ಕೆತ್ತನೆ ಯಾವ ತರ ಇರುತ್ತೆ? ನಮ್ಮಲ್ಲಿರುವಂತ ನಾನು ಅನ್ನೋದನ್ನ ದೂರ ಮಾಡೋ ಕೆಲಸ ಮಾಡುತ್ತೆ, ನನ್ನಲ್ಲಿರುವಂಥ ಧೈರ್ಯನ ಎಚ್ಚರಿಸೋ ಕೆಲಸ ಮಾಡುತ್ತೆ, ನಮ್ಮಲ್ಲಿರುವಂಥ ಶಕ್ತಿನ ನಮಗೆ ತೋರಿಸೋ ಕೆಲಸ ಮಾಡುತ್ತೆ, ನಾವು ಏನ್ ಮಾಡಬಹುದು ಅನ್ನೋಂಥ ತಿಳಿಸೋ ಕೆಲಸ ನಮಗೆ ಮಾಡುತ್ತೆ.
ಎಲ್ಲ ಇಲ್ಲ ಅಂದ್ರೂ ನಾನು ಯಾವ ರೀತಿ ಬದುಕಬಹುದು, ಪ್ರಕೃತಿ ನನ್ಗೆ ಯಾವ ರೀತಿ ಕೋಆಪರೇಟ್ ಮಾಡುತ್ತೆ ಅಂತ ತಿಳಿಸೋ ಕೆಲಸ ಮಾಡುತ್ತೆ. ಇದನ್ನೆಲ್ಲ ಅರ್ಥಕೊಂಡವನು, ತಿಳ್ಕೊಂಡವನು ಮುಂದೆ ಹೋಗ್ತಾನೆ. ಅದನ್ನ ಬಿಟ್ಟು ನನಗೆ ಈ ಥರ ಮಾಡಿದ್ರು ನಾನು ಅವ್ರನ್ನ ಹಾಳು ಮಾಡಬೇಕು, ನನಗೆ ಈ ಥರ ಮಾಡಿದ್ರು ನಾನು ಅನ್ನೋ ಒಂದು ಅಹಂಕಾರ ಮತ್ತೆ ಆವಾಗ ಜಾಸ್ತಿ ಹೋಗ್ತಾ ಹೋಗುತ್ತೆ. ಅದರಿಂದ ಸೇಡು ಹುಟ್ಟುತ್ತೆ, ಕೋಪ ಹುಟ್ಟುತ್ತೆ, ಅದರಿಂದ ಅನಾಹುತಗಳಾಗುತ್ತೆ. ಮತ್ತೆ ಅದೇ ಸುಳಿನಲ್ಲಿ ಬಿದ್ದು ಒದ್ದಾಡ್ತೀವಿ. ಆ ಸುಳಿಯಿಂದ ಆಚೆ ಬರೋ ಕೆಲಸ ಮಾಡಿ ಕರ್ಕೊಂಡು ಹೋಗ್ಬೇಕು. ಆ ಸುಳಿಯಿಂದ ಹೊರಗಡೆ ಅಂದ್ರೆ ನಿಮ್ಮನ್ನ ಕಾಯುವಂಥದ್ದು ಮೆಡಿಟೇಷನ್ ಆಗ್ಬೋದು, ಇಲ್ಲ ಪೀಸ್, ತಾಳ್ಮೆ, ಈ ಎರಡಿದ್ರೆ ಏನ ಬೇಕಾದ್ರೂ ಎದುರಿಸ್ಬೋದು ಅಂತಾನೆ ಜ್ಞಾನಿಗಳು ಹೇಳ್ತಾ ಇರೋದು. ಈಗಲೂ ನಾನು ಹೇಳಿದೆ ನಿಮಗೆ ಸ್ಟಾರ್ಟಿಂಗ್ನಲ್ಲೇ, ನೆಗೆಟಿವಿಟಿ ಅನ್ನೋದು ಭೂಮಿನೇ ಆವರಿಸ್ತಾ ಇದೆ. ಆಸ್ಟ್ರಾಲಜರ್ಸ್ ಪ್ರಕಾರ ಹೇಳೋದಾದ್ರೆ ಭೂಮಿನ ರಾಹು ಕೇತು ಆವರಿಸ್ತಾ ಇದ್ದಾರೆ. ಎಲ್ಲ ಕಡೆ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೂ ಒಂದು 2-3 ವರ್ಷ ಇದೇ ರೀತಿ ಪರಿಸ್ಥಿತಿ ಭೂಮಿ ಮೇಲಿರುತ್ತೆ. ಭೂಮಿನೇ ರಾಹು ಕೇತು ಆವರಿಸ್ತಾ ಇದ್ದಾರೆ ಅಂತಲೂ ಹೇಳ್ತಾರೆ. ಯಾವುದು ನಿಜ ಯಾವುದು ಸುಳ್ಳು ಅನ್ನೋದಕ್ಕಿಂತ ನಮ್ಮ ಲೈಫಲ್ಲಿ ಇರೋಂಥ ಒಂದೊಂದನ್ನೇ ಲೆಕ್ಕ ಹಾಕೊಳ್ತಾ ಬಂದ್ರೆ ಹೌದಲ್ವಾ, ಈ ಥರ ಇರಲಿಲ್ಲ, ನನಗೆ ಯಾಕೆ ಈ ಥರ ಆಯಿತು ಅಂತ ಒಂದು ಸಲ ರೀಕಾಲ್ ಮಾಡಿ ನೋಡಿ. ಹಳೆ ಪೇಜನ್ನ ತಿರುಗಿಸ್ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ, ಹೌದು ಆ ನೆಗೆಟಿವಿಟಿ ಅನ್ನೋದು ಯಾವ ರೂಪದಲ್ಲಿದೆ, ಅದನ್ನ ಫೇಸ್ ಮಾಡ್ಕೊಂಡು ಯಾವ ರೀತಿ ಮುಂದೆ ಹೋಗ್ಬೇಕು ಅಂತ ನಾವು ತಿಳ್ಕೊಂಡಿದ್ದಿನ ಎಲ್ಲದರಿಂದ ಆಚೆ ಬರ್ತೀವಿ. ಈ ನೆಗೆಟಿವಿಟಿ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ, ಅಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. ದೇವ್ರುಗಳಿಗೆ ನೆಗೆಟಿವಿಟಿ ಬಿಟ್ಟಿಲ್ಲ, ಇನ್ನು ನಮ್ಮನ್ನು ಬಿಡುತ್ತಾ? ನಾವು ಎದುರಿಸಿ ಮುಂದೆ ಹೋಗೋಣ ಅಂತ ನೀವು ಡಿಸೈಡ್ ಮಾಡಿದ್ದಿನ, ನಾವು ಡಿಸೈಡ್ ಮಾಡಿದ್ದಿನ ಯಾವುದು ನಮ್ಗೆ ಅಸಾಧ್ಯ ಅಲ್ಲ. ಅಷ್ಟೇ ಅರ್ಥ ಮಾಡ್ಕೋಬೇಕು. ಈಗಲೂ ಕೊನೆಗೆ ಒಂದು ಮಾತನ್ನು ಹೇಳಿದ್ರು, ನಾನು ಅನ್ನೋದನ್ನ ಬಿಟ್ಬಿಡು. ಯಾರೋ ಬೈದ್ರು, ಓಕೆ, ಬೈದಿದ ತಕ್ಷಣ ನನ್ನ ತೂಕ ಏನು ಕಡಿಮೆ ಆಗೋದಿಲ್ಲ. ಗಾದೆಗಳು ತುಂಬಾ ಅದಕ್ಕೆ ದೊಡ್ಡವ್ರು ಮಾಡಿಟ್ಟಿರೋರು. ನಾಯಿ ಬೊಗಳ್ತಾ ಇದ್ರು ಆನೆ ತಲೆ ಕೆಡಿಸ್ಕೊಳ್ದೆ ಹೋಗುತ್ತೆ ಅಂತ ಒಂದು ಗಾದೆ ಇದೆಯಲ್ಲ, ಆ ರೀತಿ ಇರೋದನ್ನ ಕಲ್ತ್ಕೋಬೇಕಾಗತ್ತೆ. ಒಂದೊಂದು ಎಕ್ಸಾಂಪಲ್ ಜೀವನದಲ್ಲಿ ಒಂದೊಂದು ಪಾಠನ ಕಲಿಸುತ್ತೆ. ನಾವು ನಾಯಿ ಬೊಗಳ್ತು ಅಂತ ನಾಯಿ ಹಿಂದೆ ಹೋದ್ರೆ ನಮ್ಮ ದಾರಿನೇ ತಪ್ಪಾಗಿ ಹೋಗುತ್ತೆ, ಎಲ್ಲಿ ಹೋಗ್ಬೇಕು ಅಂತ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಬೊಗಳೋರು ಬೊಗಳ್ಕೊಳ್ತಾ ಇರಲಿ, ಬೈಯೋರು ಬೈಕೊಳ್ತಾ ಇರಲಿ, ನಮ್ಮ ದಾರಿ ಸರಿಯಾಗಿದ್ರೆ, ಸತ್ಯವಾಗಿದ್ರೆ, ಒಳ್ಳೆ ಧರ್ಮದ ಕಾರ್ಯದಲ್ಲಿ ನಾವು ತೊಡಗಿದ್ರೆ, ತಲೆ ಕೆಡಿಸ್ಕೊಂಡು ಆ ದಾರಿನಲ್ಲಿ ಹೋಗ್ತಾ ಇದ್ರೆ ನಮ್ಗೆ ಒಳ್ಳೇದೇ ಆಗತ್ತೆ. ಒಂದೆರಡು ದಿನ ಕಷ್ಟ ಅನುಭವಿಸ್ಬೇಕಾಗ್ಬೋದು, ಬಟ್ ಒಳ್ಳೇದು ಅನ್ನೋದು ಕಾಯ್ತೆ ಒಂದು 4 ದಿನ ವೆಯ್ಟ್ ಮಾಡಲೇಬೇಕಾಗತ್ತೆ. ತಕ್ಕಂತ ಎಲ್ಲರಿಗೂ ಒಳ್ಳೇದಾಗ್ಬಿಡೋದಿಲ್ಲ. ಪರೀಕ್ಷೆಗಳೆಲ್ಲ ನಡಿಬೇಕು ಅಂತ ಸತ್ಯ ಹರಿಶ್ಚಂದ್ರಗೇನೆ ಎಷ್ಟೆಷ್ಟೋ ಪರೀಕ್ಷೆ ಆಯಿತು, ಕೊನೆಗೆ ಅವ್ನಿಗೆ ಒಳ್ಳೇದಾಯ್ತು. ಶ್ರೀರಾಮಚಂದ್ರಂಗೂ ಬಿಟ್ಟಿಲ್ಲ ಪರೀಕ್ಷೆಗಳು, ಕೃಷ್ಣನ್ಗೂ ಬಿಟ್ಟಿಲ್ಲ, ಭಗವಂತ ಎಲ್ಲರಿಗೂ ಪರೀಕ್ಷೆಗಳೇ ಆಗಿತ್ತು. ಶಿವ ಎಲ್ಲ ಹಿಸ್ಟ್ರಿ ತೆಗೆದು ನೋಡೋದಾದ್ರೆ ಎಲ್ಲರಿಗೂ ಪರೀಕ್ಷೆಗಳು ಜೀವನದಲ್ಲಿ ಇದ್ದಿದ್ದೆ. ಕೊನೆಗೆ ಒಂದು ಸುಖಾಂತ್ಯ ಅನ್ನೋದು ಸಿಗುತ್ತೆ. ಬಟ್ ಕಾಯ್ಬೇಕಾಗತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇಲ್ಲ, ನಾನು ಈಗೋ ಮೇಲೆ ನಾನು ಬದುಕ್ತೀನಿ, ನಾನೇ ಸರಿ ಅನ್ಕೊಂಡು ಹೋದ್ರೆ ಕೊನೆಗೆ ಯಾವ ರೀತಿ ಅಂತ್ಯ ಆಗಬೇಕು ಆ ರೀತಿನೇ ಆಗುತ್ತೆ. ಆ ರೀತಿ ಹೋಗೋದಕ್ಕಿಂತ ಈ ನೆಗೆಟಿವಿಟಿನ ಎದುರಿಸ್ಬೇಕು ಅಂದ್ರೆ ಏನು ಮಾಡಬೇಕು? ಅವ್ರು ಹೇಳಿದ್ದಿಷ್ಟೇ, ಪೀಸ್ಫುಲ್ ಆಗಿರೋದನ್ನ ಕಲ್ತ್ಕೊಳ್ಳಿ. ಅಂದ್ರೆ ಕೋಪ ಬಿಡಬೇಡಿ, ಇಟ್ಕೊಳ್ಳಿ, ಅವಶ್ಯಕತೆ ಇದ್ದಾಗ ಬಳಸ್ಕೊಳ್ಳಿ.
ಆದಷ್ಟು ತಾಳ್ಮೆ ಅನ್ನೋದು ನಿಮ್ಮನ್ನು ಕಾಪಾಡುತ್ತೆ. ಮಾತು ಯಾವ ರೀತಿ ಮಾತಾಡ್ತೀವಿ, ಆ ಮಾತುಗಳೆಲ್ಲ ಕಂಟ್ರೋಲ್ ಅನ್ನೋದನ್ನು ಇಟ್ಕೊಳ್ಳಿ, ಅದು ಕೂಡ ಕಾಪಾಡುತ್ತೆ. ಇನ್ನು ಪ್ರಕೃತಿ ಜೊತೆ ಬದುಕೋದನ್ನ ಕಲ್ತ್ಕೊಳ್ಳಿ, ಅದು ನಿಮ್ಮನ್ನ ಕಾಪಾಡುತ್ತೆ, ದಾರಿ ತಿಳಿಸ್ತಾ ಹೋಗುತ್ತೆ ಅಂತ ಹೇಳಿದ್ರು. ಅಂಥದ್ದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಜೊತೆಗೆ ಮೆಡಿಟೇಷನ್ ಬೇಕೇ ಬೇಕು. ಮೆಡಿಟೇಷನ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಭಕ್ತಿ ಮಾರ್ಗ ಏನಿದೆ ಆದಷ್ಟು ಎಲ್ಲಿ ನಿಮಗೆ ಖುಷಿ ಅನ್ನೋದು ಸಿಗುತ್ತೆ, ಶಾಂತಿ ಅನ್ನೋದು ಸಿಗುತ್ತೆ, ನೆಮ್ಮದಿ ಅನ್ನೋದು ಸಿಗುತ್ತೆ, ಅಂಥ ಜಾಗ ಹುಡುಕೊಳ್ಳಿ. ಅದನ್ನು ಬಿಟ್ಟು ಕೈ ಅಪಯ್ಯ ಅನ್ಕೊಂಡು ಸುತ್ತಮುತ್ತ ಓಡಾಡ್ಕೊಂಡಿರೋದಕ್ಕಿಂತ ಖುಷಿ, ನೆಮ್ಮದಿ, ಶಾಂತಿ ಮೂರು ಎಲ್ಲಿ ಸಿಗುತ್ತೆ ಅಲ್ಲಿದ್ರೆ ನಿಮ್ಮ ಜೀವನ ಸುಖವಾಗಿರುತ್ತೆ ಅಂತಾನೆ ಅಂತ ಜ್ಞಾನಿಗಳು ಹೇಳ್ತಾ ಇರೋದು. ಇಂಥದ್ದನ್ನ ಫಾಲೋ ಮಾಡೋಣ, ಆದಷ್ಟು ನಮ್ಮ ಜೀವನನ ಒಳ್ಳೆ ದಾರಿ ಕಡೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡೋಣ. ಇಂಥದ್ದು ಜ್ಞಾನಿಗಳು ಹೇಳ್ತಾನೆ ಇರ್ತಾರೆ, ನಾನು ತಿಳಿಸೋ ಕೆಲಸ ಮಾಡ್ತಾನೆ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.